ಸ್ನೇಹಿತರೆ ನಮಸ್ಕಾರ, Peepal ಟಿವಿಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ನೀವು ಇಂಥ ಸುಸಂಸ್ಕೃತರನ್ನ ಬೇರೆಲ್ಲೂ ನೋಡಲಿಕ್ಕೆ ಸಾಧ್ಯನೇ ಇಲ್ಲ. ಜೊತೆಗೆ ಸಂಸ್ಕೃತಿಯನ್ನು ಕಾಪಾಡೋಕೆ ಅಂಥೇಳಿ ಟೊಂಕ ಕಟ್ಟಿ ನಿಂತಿರುವಂಥ ಸೈನಿಕರು ಇವರು. ಅಬ್ಬಬ್ಬಬ್ಬ, ಏನು ಹುಮ್ಮಸ್ಸು ಇವರಿಗೆ ಅಂದರೆ, ವರ್ಷಕ್ಕೊಂದ್ಸಾರಿ ಮೈಯಲ್ಲಿರೋ ಎಲ್ಲ ಪಾರ್ಟ್ಗಳು ಎದ್ದು ನಿಂತ್ಕೊಂಡಿರುತ್ತೆ. ಕೈಗೆ ಕ್ಯಾಮ್ರಾ ಸುತ್ಕೊಂಡು ಚಲೋ ಬ್ರಿಗೇಡ್ ರೋಡ್ ಅಂತ ಬಂದು ಇಡೀ ರಾತ್ರಿ ಯಾವ ಹುಡುಗಿ ಎಲ್ಲಿ ಬಿದ್ದಿದ್ದಾಳೆ, ಯಾವ ಹುಡುಗಿ ಯಾರ ಜೊತೆ ಎತ್ಕೊಂಡು ಹೋಗ್ತಿದ್ದಾರೆ, ಯಾವ ಹುಡುಗಿಯನ್ನು ಯಾರು ಎತ್ಕೊಂಡು ಹೋಗ್ತಿದ್ದಾರೆ, ಯಾರಾದರೂ ಸೆಲೆಬ್ರಿಟಿಗಳು ಕಾಣಿಸ್ಕೊಳ್ತಾರಾ ಅಂತ ಕಾಯ್ತಾ ಬಿದ್ದಿರ್ತಾರೆ. ಜೊತೆಗೆ ಇವರು ಶೂಟ್ ಮಾಡೋ ಆ್ಯಂಗಲ್ಗಳನ್ನು ನೀವು ನೋಡಬೇಕು. Baahubali, Thangalaan, K G F, Titanic, Avatar ಈ ಎಲ್ಲ ಸಿನಿಮಾಗಳ ಕ್ಯಾಮ್ರಾಮ್ಯಾನ್ಗಳೇನಿದ್ದಾರೆ ಇವ್ರ ಮುಂದೆ ಧೂಳೆದ್ದೋಗ್ತಾರೆ. ಆ ರೇಂಜ್ಗೆ ಇವರ ಕಲೆ ಅನ್ನುವಂಥದ್ದು ಎದ್ದು ಕಾಣ್ತಾ ಇರುತ್ತೆ. ಈ ಮೂರು ಬಿಟ್ಟವರು ಊರಿಗೂ ದೊಡ್ಡವರು ಅನ್ನೋ ಗಾದೆ ಇದೆಯಲ್ಲ, ಅದರ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ Peepal ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇವುಗಳ ಬಗ್ಗೆ ನಾವು ಮಾತನಾಡಲಿಲ್ಲ ಅಂದರೆ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅಂತ ಕಾಯ್ತಾ ಕೂತಿರ್ಬೇಕಾಗತ್ತೆ. ಸ್ನೇಹಿತರೆ, ಪ್ರತಿ ವರ್ಷ ನ್ಯೂ ಇಯರ್, ಹೊಸ ವರ್ಷವನ್ನು ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ನೀವು ಸೆಲೆಬ್ರೇಟ್ ಮಾಡ್ತೀರಿ, ನಾವು ಸೆಲೆಬ್ರೇಟನ್ನು ಮಾಡ್ತೀವಿ. ಮುತಾಲಿಕ್ ಅಂತವರು ಸಹ ಒಂಟಿಯಾಗಿ ಕೂತು ಸೆಲೆಬ್ರೇಟನ್ನು ಮಾಡ್ಕೊಳ್ತಾರೆ. ಅದೊಂದು ಸೆಲೆಬ್ರೇಷನ್. ಸೆಲೆಬ್ರೇಷನ್ ಅನ್ನೋದು ಆಯಾ ಏರಿಯಾಗಳಲ್ಲಿ ಆಯಾ ಜನಗಳು ಮತ್ತು ಅವರವರ ಬೌಂಡ್ರಿಗಳೇನಿದಾವೆ ಅವುಗಳಿಗೆ ತಕ್ಕಂತೆ ಇರುತ್ತೆ. ಇದರಲ್ಲಿ ತುಂಬ ಸ್ಪೆಷಲ್ ಅನ್ನುವಂಥದ್ದು ಬೇರೆ ಯಾವುದೂ ಇರಲ್ಲ, ಇಷ್ಟೇ ಇಲ್ಲಿ ಇರುವಂಥದ್ದು. ನಮ್ಮ ಹಳ್ಳಿ ಜನ ಏನಿದ್ದಾರೆ, ಊರಿನ ಯಾವುದಾದ್ರೂ ಒಂದು ಫ್ರೆಂಡ್ಸ್ ತೋಟದ ಮನೆಗಳಲ್ಲಿ ಈ ಸೆಲೆಬ್ರೇಷನನ್ನು ಮಾಡ್ಕೋತಾರೆ. ಮತ್ತು ಸಣ್ಣ ಪುಟ್ಟ ಸಿಟಿಗಳಲ್ಲಿ ಇರ್ತಕ್ಕಂಥ ಹುಡುಗರು ಹುಡುಗಿಯರು ಅವರವರ ಆತ್ಮೀಯರ ಮನೆಗಳಲ್ಲಿ ಸೆಲೆಬ್ರೇಟನ್ನು ಮಾಡ್ಕೋತಾರೆ. ಕೆಲವರು ಊರಾಚೆ ಯಾರೂ ಡಿಸ್ಟರ್ಬ್ ಮಾಡದಂತಹ ಜಾಗದಲ್ಲಿ ಸೆಲೆಬ್ರೇಟನ್ನು ಮಾಡ್ಕೋತಾರೆ. ಇನ್ನು ನಮ್ಮ bangalore ಜನ ಹೇಳಬೇಕಾ, ಸರ್ಕಾರನೇ ಇವರಿಗೆ ನಮ್ಮ ರಾಜಧಾನಿಯ ಮೈನ್ ಸೆಂಟರ್ ಅನ್ನಿಸ್ಕೊಳ್ಳುವಂಥ ಬ್ರಿಗೇಡ್ ರೋಡನ್ನು ಇವರಿಗೆ ಬಿಟ್ಕೊಟ್ಟಿದೆ. ಜೊತೆಗೆ ಸೆಕ್ಯೂರಿಟಿಯನ್ನು ಕೂಡ ಇಡುತ್ತೆ. ಮಹಿಳೆಯರಿಗಾಗಿ ಅಂತ ಹೆಲ್ಪ್ ಡೆಸ್ಕ್ಗಳನ್ನು ಪ್ರತಿ ಏರಿಯಾ ಸೆಂಟರ್ಗಳಲ್ಲಿ ಮಾಡಿ ಎಲ್ರಿಗೂ ಸೇಫ್ಟಿಯನ್ನು ಕೊಟ್ಟು ಎಂಜಾಯ್ ಮಾಡುತ್ತೆ ಅಂತ ಅವಕಾಶವನ್ನು ಮಾಡಿಕೊಡುತ್ತೆ. ಸರ್ಕಾರನೇ ಇಷ್ಟೆಲ್ಲ ಮಾಡಿಕೊಟ್ಟಿರುವಾಗ ಈ ಮೀಡಿಯಾಗಳ ಸಮಸ್ಯೆ ಅನ್ನೋದು ಏನು ಅನ್ನುವಂಥದ್ದು ಅರ್ಥ ಆಗ್ತಿಲ್ಲ. ಪ್ರತಿ ಜನವರಿ ಫಸ್ಟ್ಗೆ ಇವರ ಕ್ಯಾಮ್ರಾ ಕಣ್ಣು ಬ್ರಿಗೇಡ್ ರೋಡ್ ಕಡೆ ಬೀಳುತ್ತೆ. ಅಲ್ಲಿ ಯಾವ್ಯಾವ ಹುಡುಗಿ ಏನೇನೆಲ್ಲ ಮಾಡ್ತಿದ್ದಾರೆ ಅನ್ನೋದನ್ನು ನಮ್ಮಲ್ಲೇ ಮೊದಲು ಅಂತ ತೋರಿಸೋಕೆ ಶುರು ಮಾಡ್ಕೋತಾರೆ. ತುಂಬ ಸಿಂಪಲ್ ವಿಚಾರ, New Year Celebrations ಅನ್ನೋದು ಬ್ರಿಗೇಡ್ ರೋಡಲ್ಲಿ ಹೇಗಿರುತ್ತೆ? ರೋಡ್ ತುಂಬ ಜನ ಇರ್ತಾರೆ, ಸುತ್ತಮುತ್ತ ಪಬ್ಗಳಿದ್ದಾವೆ, ಎಲ್ಲರೂ ಹೊಟ್ಟೆ ತುಂಬ ಕುಡಿದು ಕುಣಿದು ಆಚೆ ಬರ್ತಾರೆ. ಗುರುತು ಪರಿಚಯ ಇಲ್ದವ್ರಿಗೂ ಸಹ ವಿಶ್ ಮಾಡ್ತಾರೆ. ಯಾರಾದರೂ ದುರಹಂಕಾರದಲ್ಲಿ ವರ್ತಿಸಿದ್ರೆ ಅಂಥವ್ರನ್ನ ಬೆಂಡೆತ್ತೋದಕ್ಕೆ ಅಂತ ಪೊಲೀಸರು ತುಂಬಿ ತುಳುಕ್ತಿರ್ತಾರೆ. ಆಗಾಗ ಲಾಟಿಗೂ ಕೂಡ ಕೆಲಸ ಬೀಳುತ್ತೆ. ಇಷ್ಟೇ ಅಲ್ಲಿ ನಡೆಯುವಂಥದ್ದು.
ಇದಕ್ಕಿಂತಲೂ ಹೆಚ್ಚಾಗಿ ಅಲ್ಲಿ ಏನೂ ಆಗೋದಿಲ್ಲ. ಬಟ್ ನಮ್ಮ ಮೀಡಿಯಾ ಕಣ್ಣುಗಳು ಮಾತ್ರ ಇಲ್ಲೇನೋ ಆಗಬಾರ್ದು ಆಗೇ ಹೋಯ್ತು ಅನ್ನೋ ಲೆವೆಲ್ಗೆ ಬ್ರೇಕಿಂಗ್ ನ್ಯೂಸ್ ಕೊಡ್ತಾ ಇಡೀ ರಾತ್ರಿ ಒದ್ದಾಡ್ತಿರ್ತಾರೆ. ಇಡೀ ಬ್ರೇಕಿಂಗ್ ನ್ಯೂಸಲ್ಲಿ ಒಂದೇ ಒಂದು ರೀತಿಯ ಫುಟೇಜಸ್ಗಳು ಮಾತ್ರನೇ ಓಡ್ತಿರ್ತದೆ. ನಾವು ಈಗ ಮಾತನಾಡ್ತಿರೋದು ಇದ್ರ ಬಗ್ಗೆನೇ. ಒಂದೇ ರೀತಿಯ ಫುಟೇಜಸ್ ಓಡಿಸ್ತಾರಲ್ಲ, ಆ ಮನಸ್ಥಿತಿ ಬಗ್ಗೆ ನಾವು ಮಾತನಾಡಲೇಬೇಕಾಗತ್ತೆ. ನ್ಯೂಸ್ ಹೆಸರಲ್ಲಿ ನ್ಯೂಡ್ ಸ್ಟೋರಿಗಳನ್ನು ಹೊಡೆಯೋ ಇವರ ಮಾನ ಮರ್ಯಾದೆ ಇಲ್ಲದ ನಡೆ ಬಗ್ಗೆ ನಾವು ಮಾತನಾಡಬೇಕಾಗಿದೆ. ನೀವು ಎಲ್ಲ ಮೇನ್ ಸ್ಟ್ರೀಮ್ ಮೀಡಿಯಾಗಳನ್ನು ಜನವರಿ ನೈಟ್ ಗಮನಿಸಿ, ಆ ಹುಡುಗಿ ಅಲ್ಲಿ ಬಿದ್ದಿದ್ದಾಳೆ, ನಿಲ್ಲೋದಕ್ಕೂ ಕೂಡ ಶಕ್ತಿ ಇಲ್ಲದೆ ಓಡಾಡ್ತಿರುವಂಥ ಹುಡುಗಿರು, ಮೋರಿಗೆ ಬಿದ್ದಿರುವಂಥ ಹುಡುಗ, ನ್ಯೂ ಇಯರ್ ಹೆಸರಲ್ಲಿ ನ್ಯೂಸೆನ್ಸ್ ಬರ್ರೀ ಇಂಥವಯ್ಯ. ನಮ್ಮ ಪ್ರಶ್ನೆ ಏನಪ್ಪ ಅಂದರೆ, ಅವರು ಬಿದ್ದು ಒದ್ದಾಡಿದರೆ ನಿಮ್ಗೇನು ತೊಂದರೆ ಅಂತ. ಇವರ ಕ್ಯಾಮ್ರಾ ಕಣ್ಣು ಹುಡುಗಿರ ಎದೆ ಮೇಲೇ ಇರುತ್ತೆ ಅಥವಾ ತೈಸ್ ಮೇಲೆ ಇರುತ್ತೆ. ಏನೋ ಕಾಣಬಾರ್ದು ಕಾಣಿಸ್ತು ಅನ್ನೋ ಲೆವೆಲ್ಗೆ ಒಂದೇ ಫುಟೇಜಸನ್ನು ತೋರಿಸ್ತಾ ಇವರ ಟಿ ಆರ್ ಪಿಯನ್ನು ಹೆಚ್ಚಿಸ್ಕೊಳ್ಳೋದ್ ಕಡೆ ಇವರು ಗಮನ ಹರಿಸ್ತಾ ಇರ್ತಾರೆ. ಜಸ್ಟ್ ನೀವು ಅಬ್ಸರ್ವ್ ಮಾಡಿ ನೋಡಿ, ಯಾರೂ ಸಹ ರೋಡಲ್ಲಿ ಬಾಟಲ್ ಹಿಡ್ಕೊಂಡು ಕುಡ್ಕೊಂಡು ಯಾರ್ಯಾರ ಮೇಲೇನೋ ಹಲ್ಲೆ ಮಾಡಿಕೊಂಡು ಓಡಾಡ್ತಿರೋ ಫುಟೇಜಸ್ ಒಂದೇ ಒಂದು ಸೆಕೆಂಡ್ ಕೂಡ ನಿಮಗೆ ಸಿಗಲ್ಲ. ಪಬ್ ಬಾರ್ಗಳ ಒಳಗಡೆ ಕುಡಿದು ಡ್ಯಾನ್ಸ್ ಮಾಡಿ ಅಲ್ಲಿಂದ ಆಚೆ ಬಂದಮೇಲೆ ತೂರಾಡ್ತಾ ಬರ್ತಿರುವಂಥ ಎಲ್ಲ ಫುಟೇಜಸ್ ಮಾತ್ರ ಇವರ ಕಣ್ಣಿಗೆ ಕಾಣುತ್ತೆ. ಮತ್ತು ಇದೇ ರೀತಿಯ ಫುಟೇಜಸ್ಗಳನ್ನು ಇವರು ತೋರಿಸ್ತಾ ಇರುವಂಥದ್ದು. ಹುಡುಗರು ಹುಡುಗಿರು ತೂರಾಡ್ತಾ ಬಂದಿದ್ದೇ ಅಪರಾಧ ಅನ್ನೋ ರೇಂಜ್ಗೆ ತೋರಿಸಿದ್ರಲ್ಲ, ಈ ಹಿಂದೆ ಪ್ರತಿಷ್ಠಿತ ಮಾಧ್ಯಮ ಸುವರ್ಣ ನ್ಯೂಸ್ ಆ್ಯಂಕರ್ ಅಜಿತ್ ಅಣ್ಣನ ವಾಲಾಡುಗೊಂಬೆ ವಾಲಾಡು ಅಂತ ರೋಡೆಲ್ಲ ವಾಲಾಡಿದ್ದು ನಿಮ್ಮ ಕಣ್ಣಿಗೆ ಕಂಡ್ರು ಒಬ್ಬರೇ ಒಬ್ಬರು ಸಹ ಮಾತನಾಡಲಿಲ್ಲ. ಈಗ ಎದ್ದಿರೋ ನಿಮ್ಮದು ಅವತ್ಯಾಕೆ ಎದ್ದೇಳಲಿಲ್ಲ? I mean camera ಹಿಡಿದಿರುವಂಥ ಕೈಗಳು. ರೋಡಲ್ಲೆಲ್ಲ ವಾಲಾಡಿದ್ದು ಅಲ್ಲದೆ ಡ್ರಂಕ್ ಅಂಡ್ ಡ್ರೈವ್ ಕೂಡ ಆಯ್ತಲ್ಲಪ್ಪ, ಇದು ನ್ಯೂಸೆನ್ಸ್ ಅನ್ಸಿಲ್ವಾ ನಿಮಗೆ? ಬ್ರಿಗೇಡ್ ರೋಡಲ್ಲಿ ಕುಡಿದು ತೂರಾಡಿದವರು ಕ್ಯಾಬ್ ಮಾಡಿಕೊಂಡು ಮನೆಗಳಿಗೆ ಹೋಗ್ತಿರ್ತಾರೆ, ಅಥವಾ ಕುಡಿಯೋದವರು ಡ್ರೈವಿಂಗ್ ಸೀಟಲ್ಲಿ ಕೂತು ಡ್ರೈವಿಂಗನ್ನು ಮಾಡ್ತಿರ್ತಾರೆ. ಯಾಕಂದರೆ ಎಲ್ಲ ಕಡೆ ಡಿಸೆಂಬರ್ ತರ್ಟಿ ಫಸ್ಟ್ ನೈಟ್ ಪೊಲೀಸರು ಬ್ಯಾರಿಕೇಡ್ಗಳನ್ನು ಹಾಕಿ ನಿಂತಿದ್ರು. ಡ್ರಂಕ್ ಅಂಡ್ ಡ್ರೈವ್ ಆಗುತ್ತೆ ಅನ್ನೋದ್ರ ಬಗ್ಗೆ ತುಂಬ ಎಚ್ಚರಿಕೆಯನ್ನು ವಹಿಸಿದ್ರು. ಬಟ್ ಅಜಿತ್ ಅಣ್ಣ ಓಡಾಡುವಾಗ ಯಾವ ಬ್ಯಾರಿಕೇಡು ಇರಲಿಲ್ಲ. ಏನಾದರೂ ಹೆಚ್ಚು ಕಡಿಮೆ ಅಲ್ಲ ಆಗಿದ್ದಿದ್ರೆ ಜೀವಗಳು ಬಲಿಯಾಗ್ತಿತ್ತು. ಇದರ ಬಗ್ಗೆ ಒಂದೇ ಒಂದು ಮಾತು ಆಡ್ದಂತಹ ನೀವು ಪಾರ್ಟಿ ಮೋಡಲ್ಲಿ ಇರುವಂತಹ ಹುಡುಗ ಹುಡುಗಿಯರನ್ನು ತೋರಿಸ್ಕೊಂಡು ನೀತಿ ಪಾಠ ಮಾಡ್ತಾ ಅವರ ಖಾಸಗಿ ಬದುಕನ್ನು ಬೀದಿಗೆ ಇಡ್ತಿರಲ್ಲ, ನಿಮಗೆ ಕನಿಷ್ಠ ಪಕ್ಷ ಮಾನ ಮರ್ಯಾದೆ ಅನ್ನೋದು ಇದೆಯಾ? ಕಂಡೋರ ಖಾಸಗಿ ಬದುಕಿನ ಬಗ್ಗೆ ನಿಮಗೆ ಯಾಕೆ ಚಿಂತೆ? ನೀವು ಯಾರು ಪಾರ್ಟಿ ಅದು ಇದು ಅಂತ ಮಾಡಲೇ ಇಲ್ವಾ? ಕುಡಿದು ತೂರಾಡೇ ಇಲ್ವಾ? ತುಂಬ ನೀವು ತುಂಬ ಅಂದರೆ ತುಂಬ ಸುಸಂಸ್ಕೃತರ. ನಿಮ್ಮ ಈ ನಡೆಯ ಬಗ್ಗೆ ಇಂಗ್ಲೀಷ್ ಪತ್ರಿಕೆ ನ್ಯೂಸ್ ಮಿನಿಟ್ ಅಂತ ನ್ಯೂಸ್ ಮಿನಿಟ್ ಒಂದು ಪದ ಬಳಕೆಯನ್ನು ಮಾಡಿದೆ. Kannada news channels continues voyeuristic coverage ಅನ್ನುವಂಥದ್ದು. ಈ ವೋಯರಿಸ್ಟಿಕ್ ಅನ್ನೋ ಪದದ ಅರ್ಥ ಏನು ಗೊತ್ತಾ? ಬೇರೆಯವರು ಸೆಕ್ಷುವಲ್ ಆ್ಯಕ್ಟಿವಿಟಿಗಳಲ್ಲಿ ಇರೋದನ್ನು ನೋಡಿ ನಿಮಗೆ ನೀವೇ ಆನಂದ ಪಡ್ಕೊಳ್ಳೋದು ಅಂತ ಅರ್ಥ. ಮೀಡಿಯಾ ಹೆಸರಲ್ಲಿ ನೀವು ಮಾಡ್ತಿರುವಂಥ ಕೆಲಸಕ್ಕೆ ಎಂಥ ಬಿರುದನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನೋಡಿ. ಹಾಗೆ ಈ ಗನಂದಾರಿ ಕೆಲಸ ಮಾಡಿದ್ದಕ್ಕೆ ದಯವಿಟ್ಟು ಆಕಾಶಕ್ಕೊಂದ್ಸರಿ ಉಗಿದುಕೊಳ್ಳಿ. ಕಳೆದ ವರ್ಷ ಕೂಡ ಇದೇ ನ್ಯೂಸ್ ಮಿನಿಟ್ ನಿಮ್ಮ ಈ ಕಿತ್ತೋದಂತಹ ನಡೆಯ ಬಗ್ಗೆ ಸುದ್ದಿಯನ್ನು ಮಾಡಿತ್ತು. ನಿಮಗೆ ಬುದ್ಧಿ ಅನ್ನೋದು ಬರಲೇ ಇಲ್ಲ.
ಈಗಲೂ ಅದೇ ಹಳೆ ಚಾಳಿಯನ್ನು ಮುಂದುವರಿಸ್ಕೊಂಡು ಬಂದಿದ್ದೀರಿ. ಕಿಕ್ಕಿರದ ಜನಗಳ ಮಧ್ಯೆ ದಮ್ ಹೊಡೆದ ಹುಡುಗಿ, ಒಂದು ರೌಂಡ್ ಪಬ್ ಒಳಗಡೆ ಹೋಗಿ ಬನ್ನಿ, ಎಷ್ಟು ಜನ ದಮ್ ಎಳಿತಾರೆ ಅನ್ನೋದು ಗೊತ್ತಾಗುತ್ತೆ. ಏನೇನು ಟೈಟಲ್ ಕೊಟ್ಟು ವೀಡಿಯೋಸನ್ನು ಹಾಕ್ತೀರಿ ಅಂದರೆ ಜನ ಏನ್ರೀ ಮೀಡಿಯಾ ಅಂತ ತುಪುಕ್ಕನೆ ಉಗಿತಲೇ ಇರಬೇಕು, ಆ ಲೆವೆಲ್ಗೆ ಇರುತ್ತೆ ನಿಮ್ಮ ಟೈಟಲ್ಗಳು.
Henry Media.
Bangalore ಮೂಲದ ವಕೀಲ ರಾಹುಲ್ ಮಾಚಯ್ಯ ಈ ಮೀಡಿಯಾ ನಡೆಯ ಬಗ್ಗೆ ಮಾತನಾಡಿ, ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಸೆವೆಂಟಿ ನೈನ್ ಅಡಿಯಲ್ಲಿ ಯಾವುದೇ ಹೆಣ್ಮಕ್ಳನ್ನು ಅವಹೇಳನ ಮಾಡುವ ನಿಟ್ಟಿನಲ್ಲಿ ಆ ಥರದ್ದೇ ಆಗಿರುವಂಥ ಹೆಡ್ಲೈನ್ಗಳನ್ನು ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡೋದು ಶಿಕ್ಷಾರ್ಹ ಅಪರಾಧ ಅಂತ ಮಾತನಾಡಿದ್ದಾರೆ. The Indecent Representation of Women Prohibition Act nineteen eighty six ಈ ಆ್ಯಕ್ಟ್ ಅಡಿಯಲ್ಲಿ ಯಾವುದಾದ್ರೂ ಮಹಿಳೆ ಡಿಫಾಮೇಷನ್ ಕೇಸನ್ನೂ ಹಾಕ್ಬೋದು ಅಂತಲೂ ಹೇಳಿದ್ದಾರೆ. ಸೆನ್ಸಿಬಿಲಿಟಿಯನ್ನೇ ಕಳ್ಕೊಂಡಿರೋ ಮೀಡಿಯಾಗಳಿಗೆ ಸರ್ಕಾರ ಸ್ಟ್ರಿಕ್ಟಾಗಿ ಏನಾದರೂ ಈ ಕ್ಷಣಕ್ಕೆ ಮಾಡಲೇಬೇಕಾಗಿದೆ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಇದರ ಬಗ್ಗೆ ಮಾತನಾಡಿದ್ದಾರೆ. The media must exercise ethical responsibility ಅಂತ ತುಪುಕ್ಕನೆ ಉಗಿದಿದ್ದಾರೆ. ಬಟ್ ಇವರಿಗೆ ಒರೆಸ್ಕೊಂಡು ಹೋಗೋದು ತುಂಬ ಈಸಿ ಆಗೋಗಿದೆ, ಅಭ್ಯಾಸವೂ ಸಹ ಆಗೋಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟನ್ನು ಕೊಟ್ಟಿದೆ. ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯ ಅಡಿಯಲ್ಲಿ ಗೌಪ್ಯತೆಯ ಹಕ್ಕು ಮೂಲಭೂತ ಹಕ್ಕು ಅಂತೇಳಿ ಸರ್ವಾನುಮತದಿಂದ ಜಡ್ಜ್ಮೆಂಟನ್ನು ಕೊಟ್ಟಿದೆ. ಬಟ್ ನೀವು ಮೈಕನ್ನು ಕೈಯಲ್ಲಿ ಹಿಡ್ಕೊಂಡು ಬಿಟ್ರೆ ಸಾಕು, ಮೀಡಿಯಾ ಕಣ್ರಿ ಅಂತ ಹೇಳಿ ಎರಡು ಕೊಂಬನ್ನು ತಲೆಗೆ ಕಟ್ಕೊಂಡು ಬೀದಿಗೆ ಬಂದ್ಬಿಡ್ತೀರಿ. ಸಣ್ಣ ಜ್ಞಾನವೂ ಇರಲ್ಲ ನಿಮಗೆ. ಮೀಡಿಯಾಗಳು ಮಾಡಿದಂತಹ ನೀಚ ಕೆಲಸದಿಂದ ಈ ವಿಡಿಯೋಗಳು ಮೀಡಿಯಾಗಳಲ್ಲಿ ಮಾತ್ರ ಉಳ್ಕೊಂಡಿಲ್ಲ, ಇನ್ಸ್ಟಾಗ್ರಾಮ್, ಟ್ವಿಟರ್ ಹ್ಯಾಂಡಲ್ಗಳಲ್ಲಿ ತುಂಬ ಶೇರ್ ಆಗಿ ವ್ಯೂಸನ್ನು ಪಡ್ಕೊಂಡಿದ್ದಾವೆ, ಮಿಲಿಯನ್ ಗಟ್ಟಲೆ ವ್ಯೂಸನ್ನು ಪಡ್ಕೊಂಡಿದ್ದಾವೆ. ಈ ವಿಡಿಯೋಗಳನ್ನು ಇಟ್ಕೊಂಡು ಎಲ್ಲರೂ ಧರ್ಮ, ನೀತಿ, ಸಂಸ್ಕೃತಿ ಅಂತೇಳಿ ಮಾತನಾಡೋದಕ್ಕೆ, ಅಂದರೆ ಪಾಠ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಒಂದು ರೀತಿ ಬೆಂಕಿ ಮತ್ತು ತುಪ್ಪ ಎರಡನ್ನೂ ಮೀಡಿಯಾಗಳೇ ಸುರಿದು ಜನಗಳ ಮಧ್ಯೆ, ಕುಟುಂಬಗಳ ಮಧ್ಯೆ ತಂದಿಟ್ಟು ತಮಾಷೆ ನೋಡುವಂಥ ಕೆಲಸವನ್ನು ಮಾಡಿದ್ರಿ ಅಂತ ಹೇಳ್ಬೋದು. ಇದೆಲ್ಲ ಕಾರಣಕ್ಕೆ ಜನ ಇವತ್ತಿನ ಮಟ್ಟಿಗೆ ಏನ್ರಿ ಮೀಡಿಯಾ ಅನ್ನೋ ಲೆವೆಲ್ಗೆ ಬಂದು ನಿಂತಿದ್ದಾರೆ. ಮೇನ್ ಸ್ಟ್ರೀಮ್ ಮೀಡಿಯಾಗಳ ಬಗ್ಗೆ ಜನ ವಿಶ್ವಾಸವನ್ನು ಕಳ್ಕೊಂಡು ತುಂಬ ವರ್ಷನೇ ಆಗ್ತಾ ಬಂತು. ಇದು ಮೀಡಿಯಾದವ್ರಿಗೂ ಸಹ ಗೊತ್ತು, ಏನು ಮೇನ್ ಸ್ಟ್ರೀಮ್ ಮೀಡಿಯಾಗಳವ್ರಿಗೂ ಸಹ ಗೊತ್ತು. ಅದಕ್ಕೆ ನ್ಯೂಸ್ ಮೀಡಿಯಾ ಹೋಗಿ ಆಗಾಗ ನ್ಯೂಡ್ ಮೀಡಿಯಾ ಆಗಿ ಬದಲಾಗ್ತಾ ಇರುತ್ತೆ. ಇವರು ಮಾಡಿದ್ದನ್ನು ಸರಿ ಅಂತ ಒಪ್ಕೊಂಡು ನೋಡೋಣ ಅಂತ ಹೇಳಿದ್ರೆ, ಬ್ರಿಗೇಡ್ ರೋಡಲ್ಲಿ ವರ್ಷಕ್ಕೊಂದು ಸಾರಿ ಮಾತ್ರನೇ ಈ ರೀತಿ ಅಲ್ಲಿ ನಡೆಯುವಂಥದ್ದಲ್ಲ. ಪ್ರತಿ ವೀಕೆಂಡಲ್ಲೂ ಅಲ್ಲಿ ಯಾರಾದರೂ ಒಬ್ಬರು ಕುಡಿದು ಟೈಟಾಗಿ ಬಿದ್ದಿರ್ತಾರೆ. ಹುಡುಗಿರು ಪಾರ್ಟಿ ಮಾಡಲ್ಲಿ ದಮ್ ಕೂಡ ಹೊಡಿತಾರೆ ಈ ಬಟ್ ಇವರು ವೀಕೆಂಡಲ್ಲಿ ಆ ಕಡೆ ಹೋಗೋದೇ ಇಲ್ಲ. ಯಾರು ನಮ್ಮ ಮೀಡಿಯಾಗಳವರು, I mean ಕ್ಯಾಮ್ರಾವನ್ನು ತಗೊಂಡು ಆ ಕಡೆ ಹೋಗೋದಿಲ್ಲ. ಇವರೇ ಪಾರ್ಟಿ ಮಾಡಲ್ಲಿ ಇರ್ತಾರಲ್ಲ, ಇನ್ನೆಲ್ಲಿ ಕ್ಯಾಮ್ರಾವನ್ನು ಹಿಡ್ಕೊಂಡು ಹೋಗ್ತಾರೆ ಹೇಳಿ. ಏನೇ ಆಗಲಿ ಈ ರೀತಿಯ ನಡೆಗೆ ಒಂದು ಬ್ರೇಕ್ ಅನ್ನೋದು ಬೇಕೇ ಬೇಕು. ರಾಷ್ಟ್ರ ಮಟ್ಟದಲ್ಲಿ ಮೀಡಿಯಾಗಳ ಮರ್ಯಾದೆ ಹಾಳಾಗುವಂಥದ್ದು ನಿಲ್ಲಬೇಕಾಗಿದೆ. ಇದರ ಬಗ್ಗೆ ಒಂಚೂರು ಜ್ಞಾನ ಇಟ್ಕೊಂಡು ಮೀಡಿಯಾಗಳು ವರ್ತಿಸಬೇಕು, ಅದೇ ರೀತಿ ನಡ್ಕೊಳ್ಬೇಕು. ಮಹಿಳಾ ಆಯೋಗ ತುಂಬ ಸ್ಟ್ರಿಕ್ಟಾಗಿ ಇದರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳ್ತೀವಿ. ಒಂದೆರಡು ಸುಮೋಟೋ ಕೇಸುಗಳನ್ನು ಇವರ ಮೇಲೆ ಹಾಕಬೇಕು, ಆಗಲೇ ಇದೆಲ್ಲವೂ ಸಹ ಸರಿ ದಾರಿಗೆ ಬರೋದು ಅಂತ ಅನ್ಸುತ್ತೆ. ಕೊನೆಯದಾಗಿ ಒಂದು ಮಾತು, ಸುದ್ದಿಯನ್ನು ಸುದ್ದಿಯಂತೆ ಮಾಡಿ, ಜನರ ಖಾಸಗಿ ಬದುಕಿನ ಬಗ್ಗೆ ನಿಮಗೆ ಯಾಕೆ?
ಆ ಹೀರೋ ಹೆಂಡ್ತಿನ ಹೊಡೆದ, ಆ ಈ ಹೀರೋ ಹೆಂಡ್ತಿಗೆ ಡಿವೋರ್ಸನ್ನು ಕೊಟ್ಟ, ಈ ಹೀರೋಯಿನ್ ಇಂಥವ್ರ ಜೊತೆ ಡೇಟಿಂಗಲ್ಲಿ ಇದ್ದಾರೆ, ಅವರು ಹಾಗೆ ಇವಳು ಹೀಗೆ ಅನ್ನೋದನ್ನು ಬಿಟ್ಟು ಜವಾಬ್ದಾರಿಯುತ ಜವಾಬ್ದಾರಿಯುತವಾಗಿ ನಡ್ಕೊಳ್ಳೋದನ್ನು ಕಲೀರಿ. ಸುದ್ದಿಯನ್ನು ಮಾಡಿ ಜಡ್ಜ್ಮೆಂಟ್ ಕೊಡೋದಕ್ಕೆ ನೀವು ಕೋರ್ಟ್ ಅಲ್ಲ. Thanks for watching. ನೋಡ್ತಾ ಇರಿ PeepalTV.